ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿರಿ, ಮತ್ತು ಇವತ್ತಿನ ರೆಸಿಪಿ ಏನಪ್ಪ ಅಂತಂತಂದ್ರೆ ದಾಲ್ ಫ್ರೈ ಮಾಡೋದು ಹೆಂಗಂತ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ರೀ. ಇದಕ್ಕಿಂತ ಮುಂಚೆ ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಹಾಕಿದ್ದೀನಿ ಯಾವ ರೀತಿ ದಾಲ್ ಫ್ರೈ ಮಾಡೋದು ಅಂತ. ಅದು ಒಂಥರ ಆದರೆ ಇದೊಂಥರ ಬೇರೆ ಟೈಪೇ ದಾಲ್ ಫ್ರೈ ಮಾಡೋದಂತ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ರೀ. ಇಲ್ಲಿ ನಾನು thogari bele ಒಂದು ಕಪ್ನಷ್ಟು ತೊಗೊಂಡ್ರೆ ಅರ್ಧ ಕಪ್ಪಿನಷ್ಟು hesru bele ತೊಗೊಂಡೇನಿ ರೀ. ಮತ್ತು ಹಚ್ಚ ಖಾರದ ಪುಡಿ ಮತ್ತು ಉಪ್ಪು ಮತ್ತು ಅರಿಶಿನ, ಹಂಗೆ ಕೊತ್ತಂಬರಿ, 2ರಿಂದ 3 ಹಸಿಮೆಣ್ಸಿನ್ಕಾಯಿ, ಟೊಮ್ಯಾಟೊ ಮತ್ತು ಉಳ್ಳಾಗಡ್ಡಿ ಎಲ್ಲ ಜಜ್ಜಿಟ್ಕೊಂಡೇನಿ ರೀ. ಮತ್ತು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡೇನಿ ರೀ. ಇವೆಲ್ಲವನ್ನು ತೊಗೊಂಬಿಟ್ಟು ದಾಲ್ ಫ್ರೈ ಮಾಡೋದು ಹೆಂಗಂತಂದು ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ರೀ. ಸೊ ಬನ್ನಿರಿ, ಮತ್ತು ಅದನ್ನು ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತಕ್ರಿ. ನಾನು ಆಲ್ರೆಡಿ ನಿಮಗಿಲ್ಲಿ ಬ್ಯಾಳಿನ ಕುದಿಸಿಟ್ಕೊಂಡೇನಿ ರೀ. ಹೆಸರು ಬ್ಯಾಳಿ ಮತ್ತು thogari bele ಏನು ತೋರಿಸಿದ್ನಲ್ರಿ, ಅದನ್ನು ಈ ರೀತಿ ನುಣ್ಣಗೆ ಬೇಯಿಸಿ ಅಥವಾ ಸೀಟಿ ಹೊಡೆಸಿ ಇಟ್ಕೊಂಡೇನಿ ರೀ. ಸೊ ಅದಕ್ಕೆ ಇವಾಗ ಒಗ್ಗರಣೆ ಕೊಡೋಣ್ರಿ. ಒಂದು ಕಡಾಯಿ ಇಟ್ಬಿಟ್ಟು ಅದಕ್ಕೆ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಳ್ಳೋಣ್ರಿ. ಎಣ್ಣೆ ಕಾಯೋವರೆಗೂ ಸ್ವಲ್ಪ ವೆಯ್ಟ್ ಮಾಡೋಣ್ರಿ. ಎಣ್ಣೆ ಮಸ್ತಾಗ ಕಾಯ್ಬೇಕ್ರಿ. ಅದಾದಮೇಲೆ ಪಲಾವ್ ಎಲೆ ಮತ್ತು 4 ಲವಂಗ, 2 ಏಲಕ್ಕಿ ಮತ್ತು ಚಕ್ಕಿನ ತೊಗೊಂಬಿಟ್ಟು ಹಾಕ್ಕೊಳ್ಳೋಣ್ರಿ ಎಣ್ಣೆ ಒಳಗೆ. ಎಣ್ಣೆ ಕಾದ ನಂತರ ಇವೆಲ್ಲ ಮಸಾಲೆ ಐಟಮ್ಸ್ ಎಲ್ಲ ಹಾಕ್ಕೊಂಡು ಅದಾದಮೇಲೆ ಎಣ್ಣೆ ಒಳಗೆ ಸ್ವಲ್ಪ ಅಲ್ಲನ ಜಜ್ಜಿಟ್ಕೊಂಡಿದ್ವಲ್ರಿ, ಅದನ್ನು ಮತ್ತು ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ್ರಿ. ಇವೆಲ್ಲ ಹಾಕೊಂಡ್ಬಿಟ್ಟು ಸ್ವಲ್ಪ ಕೆಂಪಗಾಗೋ ಥರ ಫ್ರೈ ಮಾಡೋಣ್ರಿ. ಬೆಳ್ಳುಳ್ಳಿ ಮತ್ತು ಅಲ್ಲ ಎಲ್ಲ ಮಸಾಲೆ ಐಟಮ್ಸ್ ಎಲ್ಲ ಎಣ್ಣೆ ಒಳಗೆ ಕೆಂಪಗಾಗೋ ಥರ ಫ್ರೈ ಆಗ್ಬೇಕ್ರಿ. ಸೊ ಇವಾಗ ಮಸ್ತಾಗಿ ಫ್ರೈ ಆಗೈತ್ರಿ. ಅದಾದಮೇಲೆ ಹೆಚ್ಕೊಂಡಿರುವಂಥ ಉಳ್ಳಾಗಡ್ಡಿನ ಹಾಕೊಳ್ಳೋಣ್ರಿ. ಸೊ ಅವೆಲ್ಲ ಹಾಕ್ಕೊಂಡು ಮತ್ತೆ ಉಳ್ಳಾಗಡ್ಡಿ ಸಹ ಗೋಲ್ಡನ್ ಕಲರ್ ಬರೋ ಥರ ಅಥವಾ ಕೆಂಪಗಾಗೋ ಥರ ಫ್ರೈ ಮಾಡ್ಕೊಳ್ಳೋಣ್ರಿ. ಸೊ ಈ ರೆಸಿಪಿ ನೀವೇನಾದರೂ ಜೀರಾ ರೈಸ್ ಜೊತೆ ಮತ್ತು ಚಪಾತಿ ಜೊತೆ ಮತ್ತು ರೊಟ್ಟಿ ಜೊತೆ ತಿನ್ನಾಕತ್ರಿ ಅಂದ್ರೆ ಟೇಸ್ಟು ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ರೀ. ಆಲ್ಮೋಸ್ಟ್ ಇದನ್ನು ಎಲ್ಲರೂ ಜೀರಾ ರೈಸ್ಗೆ ತುಂಬ ಕಾಂಬಿನೇಷನ್ ಆಗಿ ಯೂಸ್ ಮಾಡ್ತಾರೆ. ಸೊ ನಾನಿಲ್ಲಿ ಮಾಡಾಕತ್ತಿರೋದು ಇದನ್ನು ರೊಟ್ಟಿ ಜೊತೆ ಕಾಂಬಿನೇಷನ್ ಹೆಂಗಿರುತ್ತಂತಂದು ನೋಡೋ ಸಲುವಾಗಿ ಮಾಡಾಕತ್ತೀನಿ ರೀ. ಸೊ ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಟೊಮ್ಯಾಟೊನ ಹಾಕ್ಕೊಂಡು ಮತ್ತೆ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಟೊಮ್ಯಾಟೊ ಎಲ್ಲ ನುಣ್ಣಗೆ ಕುದಿಬೇಕ್ರಿ ಅಥವಾ ನುಣ್ಣಗೆ ಆಗಬೇಕು, ಅಲ್ಲಿವರೆಗೂ ನೀವು ಅದನ್ನು ಫ್ರೈ ಮಾಡ್ಕೊಳ್ರಿ. ಸೊ ಈ ರೀತಿ ಎಲ್ಲ ನುಣ್ಣಗೆ ಆದಮೇಲೆ ಹಸಿಮೆಣ್ಸಿನ್ಕಾಯಿನ 2ರಿಂದ 3 ಹೆಚ್ಚಿಟ್ಕೊಂಡಿದ್ವಲ್ರಿ, ಅದನ್ನು ಹಾಕ್ಕೊಳ್ಳೋಣ್ರಿ. ಸೊ ಅವೆಲ್ಲ ಹಾಕೊಂಡ್ಬಿಟ್ಟು ಮತ್ತೆ ಫ್ರೈ ಮಾಡ್ಕೊಳ್ರಿ. ಗ್ಯಾಸ್ ಯಾವತ್ತಲೂ ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ರಿ, ಹೈ ಫ್ಲೇಮಲ್ಲಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಅದೆಲ್ಲ ಆದಮೇಲೆ ಈ ರೀತಿ ಮಸ್ತ್ ಅಂದ್ರೆ ನುಣ್ಣಗೆ ಆಗೈತ್ರಿ. ಇವಾಗ ಟೊಮ್ಯಾಟೊ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಎಲ್ಲವೂ ಮಸ್ತ್ ಅಂದ್ರೆ ಮಸ್ತ್ ಇವಾಗ ಸ್ಮ್ಯಾಶು ಮತ್ತು ಕುದ್ದೈತ್ರಿ. ಇದೆಲ್ಲ ಆದಮೇಲೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅಥವಾ ಒಂದು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳೋಣ್ರಿ. ಅರಿಶಿನ ಹಾಕ್ಕೊಂಡ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ರೀ.
ಅದಾದಮೇಲೆ ಇಲ್ಲಿ ನಾನು ಕಾಟ್ವಾ ಗರಂ ಮಸಾಲಾನ ಯೂಸ್ ಮಾಡಾಕತ್ತೇನಿ. ಸೊ ಟೇಸ್ಟು ಚೆನ್ನಾಗಿ ಬರ್ತೈತ್ರಿ, ಒಂದು ಸಲ ಟ್ರೈ ಮಾಡಿರಿ ಮನ್ಯಾಗ ಕಾಟ್ವಾ ಗರಂ ಮಸಾಲಾನ. ಅದಾದಮೇಲೆ ವೆಜಿಟೇಬಲ್ ಮಸಾಲ ಅಂತಂದು ಬರ್ತದ್ರಿ, ಅದನ್ನು ಸಹ ಯೂಸ್ ಮಾಡಾಕತ್ತೇನಿ ರೀ. ಇದೆಲ್ಲ ಮಸಾಲೆ ಹಾಕ್ಕೊಂಡಾದ್ಮೇಲೆ ಒಂದು ಸಲ ಮತ್ತೆ ಅದನ್ನು ಮೇಲೆ ಕೆಳಗೆ ಅಥವಾ ಫ್ರೈ ಮಾಡ್ಕೊಳ್ರಿ ಚಂದಾಗೆ, ಹಸಿ ವಾಸನೆ ಎಲ್ಲ ಹೋಗ್ಬೇಕ್ರಿ ಮಸಾಲೆದ್ದು. ಸೊ ಮಸ್ತಾಗೆ ಫ್ರೈ ಮಾಡ್ಕೊಳ್ರಿ. ನೀವು ಎಷ್ಟು ಫ್ರೈ ಮಾಡ್ಕೊತೀರ ಅಷ್ಟು ಎಣ್ಣೆ ಬಿಟ್ಕೊಳ್ಳತ್ರಿ, ಅಂದ್ರೆ ದಾಲ್ ಫ್ರೈ ರುಚಿ ಭಾರಿ ಬರ್ತೈತ್ರಿ. ಸೊ ಈ ರೀತಿ ಇದೆಲ್ಲ ಆದಮೇಲೆ ಇವಾಗ ಸ್ಮ್ಯಾಶ್ ಮಸ್ತಾಗೈತ್ರಿ. ಆಮೇಲೆ ಇದಕ್ಕೆ ನಾವು ಕುದಿಸ್ಕೊಂಡಿರುವಂಥ ಬೇಳೆನ ಹಾಕ್ಕೊಳ್ಳೋಣ್ರಿ. ಎಷ್ಟು ನಿಮ್ಗೆ ಕ್ವಾಂಟಿಟಿ ಬೇಕೋ ಅಥವಾ ಎಷ್ಟು ಬೇಳೆ ದಾಲ್ ಫ್ರೈ ಬೇಕೋ ಆ ಥರ ನೀವು ಹಾಕ್ಕೊಂಬಿಟ್ಟು ಮೇಲೆ ಕೆಳಗೆ ಚೆಂದಾಗೆ ಬೇಯಿಸ್ಕೊಳ್ರಿ ಅದನ್ನು. ಸೊ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನ ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಕುದಿಯಕ್ಕೆ ಬಿಡನ್ರಿ. ಮಸ್ತಾಗೆ ಕುದಿಬೇಕ್ರಿ ಇದು. ಸೊ ಈಗ ನೀರು ಎಷ್ಟು ನಿಮ್ಗೆ ಅಳತೆಯಲ್ಲಿ ಬೇಕು ನೋಡ್ರಿ ಅಷ್ಟು ನೀರು ಹಾಕ್ಕೊಂಡು ಬುಡಕ ಮೇಲೆ ಮಾಡಿ ಅಥವಾ ಮೇಲೆ ಕೆಳಗೆ ಮಾಡ್ಕೊಳ್ರಿ. ಮಾಡ್ಕೊಂಡ್ಮೇಲೆ ಇದನ್ನು ಇವಾಗ ಕುದಿಯಕ್ಕೆ ಒಂದು ಕಡೆ ಬಿಟ್ಬಿಡನ್ರಿ. ಸೊ ಈ ರೀತಿ ಎಲ್ಲ ಕೆಳಗೆ ಮೇಲೆ ಎಲ್ಲ ಚೆಂದಾಗೆ ಮಾಡ್ಕೊಳ್ರಿ, ಯಾಕೆಂದರೆ ತಳ ಹತ್ತೈತ್ರಿ. ಹಾಗಾಗಿ ಕೆಳಗೆ ಮೇಲೆ ಮಾಡ್ಕೊಂಡು ಮುಚ್ಚಳ ಮುಚ್ಚಿ ಇವಾಗ ಕುದಿಯೋದಕ್ಕೆ ಬಿಟ್ಬಿಡ್ರಿ. ಸೊ ಅದು ಕುದಿಯೋವರೆಗೂ ನಾವು ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ಳೋಣ್ರಿ. ಒಗ್ಗರಣೆಗೆ ಒಂದು ಕಡಾಯಿ ಇಟ್ಕೊಂಡೇನ್ರಿ. ಅದಾದಮೇಲೆ 1 ಟೇಬಲ್ರಿಂದ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ್ರಿ. ಸೊ ಎಣ್ಣೆ ಕಾಯ್ಬೇಕ್ರಿ. ಕಾದಾದ್ಮೇಲೆ ಸಾಸಿವೆ ಹಾಕ್ಕೋಬೇಕ್ರಿ. ಸಾಸಿವೆ ಹಾಕ್ಕೊಂಡ್ಮೇಲೆ ಜೀರಿಗೆ ಹಾಕ್ಕೊಳ್ರಿ. ಜೀರಿಗೆ ಹಾಕ್ಕೊಂಡ್ಮೇಲೆ ಇಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ತೊಗೊಂಡೇನ್ರಿ. ಕರಿಬೇವು ಹಾಕ್ಕೊಳ್ರಿ. ಕರಿಬೇವು ಹಾಕ್ಕೊಂಡ್ಮೇಲೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಳ್ರಿ, 2ರಿಂದ 3 ಟೇಬಲ್ ಸ್ಪೂನಷ್ಟು. ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರಿ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಖಾರದ ಪುಡಿನ ಹಾಕ್ಕೊಳ್ರಿ, ಅಚ್ಚ ಖಾರದ ಪುಡಿ. ಯಾಕಂತಂದರೆ ನೀವು ಖಾರ ಕಡಿಮೆ ತಿನ್ನೋದಾದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ರಿ, ಖಾರ ಜಾಸ್ತಿ ತಿನ್ನೋದಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ರಿ. ಸೊ ಅದೆಲ್ಲ ಹಾಕ್ಕೊಂಡ್ಮೇಲೆ ಅದನ್ನು ಬುಡಕ ಮೇಲೆ ಚೆಂದಾಗೆ ಫ್ರೈ ಮಾಡ್ಕೊಳ್ರಿ. ಈ ರೀತಿ ಫ್ರೈ ಆಗ್ಬೇಕ್ರಿ ಚೆಂದಾಗೆ. ಸೊ ಫ್ರೈ ಆದಮೇಲೆ ಅದು ಕುದೀತಾ ಇದೆ, ಮಸ್ತ್ ಅಂದ್ರೆ ಮಸ್ತ್ ಕುದಿಯಾಕತೈತೆ ನೋಡ್ರಿ. ಇವಾಗ ಈ ಕುದಿಯಾಕತೈತಲ್ರಿ, ಈ ಕುದಿಯೋದಕ್ಕೆ ನಾವು ಏನು ಒಗ್ಗರಣೆ ಕೊಟ್ಟಿದ್ವಲ್ರಿ ಅದನ್ನ ಒಗ್ಗರಣೆನ ಹಾಕ್ಕೊಳ್ಳೋಣ್ರಿ. ಕಂಪ್ಲೀಟಾಗಿ ಒಗ್ಗರಣೆ ಹಾಕ್ಕೊಳ್ರಿ ಅದನ್ನು. ಸೊ ಈ ರೀತಿ ಎಲ್ಲ ಒಗ್ಗರಣೆ ಹಾಕ್ಕೊಂಡ್ಮೇಲೆ ಮಸ್ತ್ ಅಂದ್ರೆ ಮಸ್ತ್ ಘಮ್ ಅಂತಂದು ವಾಸನೆ ಬಂತ್ರಿ. ಸೊ ಈ ರೀತಿ ಎಲ್ಲ ಹಾಕ್ಕೊಂಡ್ಮೇಲೆ ಅದನ್ನು ಚೆಂದಾಗೆ ಕಲ್ಲಾಡ್ಸ್ರಿ ಅಥವಾ ಚೆಂದಾಗೆ ಮೇಲೆ ಕೆಳಗೆ ಎಲ್ಲ ಚೆಂದಾಗೆ ಮಾಡ್ಕೊಳ್ರಿ. ಮಾಡ್ಕೊಂಡ್ಮೇಲೆ ನೋಡ್ರಿ ಮಸ್ತ್ ಕುದಿಯಾಕತೈತಿ, ವಾಸನೆನೂ ಮಸ್ತ್ ಅಂದ್ರೆ ಮಸ್ತ್ ಬರ್ದಾಕತೈತ್ರಿ. ಫೈನಲ್ಲಾಗಿ ನಾನು ಅದಕ್ಕೆ ಕೊತ್ತಂಬರಿ ಹಾಕ್ಕೊಳಕತ್ತೇನೆ ರೀ.
ಸೊ ಕೊತ್ತಂಬರಿ ಹಾಕ್ಕೊಂಡು ಮತ್ತೊಮ್ಮೆ ಕಡ್ಡಾಡ್ಸ್ಕೊಳ್ರಿ ಚಂದಾಗ. ಸೊ ನೋಡ್ರಿ, ನೋಡಾಕತ್ರ ಬಾಯಾಗ ನೀರು ಹಿಂಗೆ ಬರ್ತೈತ್ರಿ. ಜೀರಾ ರೈಸ್ ಜೊತೆ ತಿನ್ನಾಕತ್ರ ಇನ್ನೂ ಟೇಸ್ಟ್ ಚಂದ ಬರ್ತೈತಿ. ನಾನು ಅದೇ ರೀತಿ ನೀವು ಚಪಾತಿ ಜೊತೆನೂ ತಿನ್ನಾಕತ್ರ ಮಸ್ತ್ ಟೇಸ್ಟ್ ಬರ್ತೈತ್ರಿ. ನೋಡಿದ ತಕ್ಷಣ ತಿನ್ಬೇಕಂತನ ಅನಿಸ್ತೈತ್ರಿ. ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ, ಮತ್ತು ಯಾವ ರೀತಿ ಟೇಸ್ಟ್ ಆಗೈತೆ ಅಂತನ ತಿಳಿಸ್ಕೊಡ್ರಿ. ಮತ್ತು ನೋಡಿದ ತಕ್ಷಣ ಡಾಬಾ ಸ್ಟೈಲ್ ಅಥವಾ ಹೋಟೆಲ್ ಸ್ಟೈಲಲ್ಲೇ ದಾಲ್ ಫ್ರೈ ಆಗಿದೆ ಅಂತಲೇ ತಿಳ್ಕೊಬೋದು. ನೋಡಿರಿ, ನಾನಿಲ್ಲಿ ಇವಾಗ ರೊಟ್ಟಿ ಟೈಪಲ್ಲಿ ನಾನು ಅದನ್ನು ಹಚ್ಕೊಂಡು ತಿಂದೇನೆ ರೀ. ಸೊ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೀನಿ ರೀ. ಅಲ್ಲಿವರೆಗೆಲ್ರಿಗೂ ನಮಸ್ಕಾರ ರೀ.